ಮರುದಿನ ನಡೆಯುವ ವರಸು ತೊಡಕಿಗೆ ನಗರ ಸೇರಿದಂತೆ ಗ್ರಾಮೀಣ ಪ್ರದೇಶಗಳಲ್ಲಿ ಬೆಳ್ಳಂಬೆಳಗ್ಗೆ ಕಾನೂನು ಮೀರಿ ಮದ್ಯದ ಅಂಗಡಿಗಳು ತೆರೆದು ವ್ಯಾಪಾರ ಮಾಡುತ್ತಿರುವ ದೃಶ್ಯ ಕಂಡುಬಂದಿದೆ. ಸರ್ಕಾರಿ ನೀತಿ ನಿಯಮಗಳ ಪ್ರಕಾರ ಮದ್ಯದ ಅಂಗಡಿಗಳನ್ನು ಬೆಳಗ್ಗೆ 10 ಗಂಟೆಯ ನಂತರ ತೆರೆಯಬೇಕು. ಆದರೆ ತಾಲೂಕಿನಾದ್ಯಂತ ಭಾನುವಾರ ಬೆಳಗ್ಗೆ 7ರಿಂದ 7:30 ಗಂಟೆಗೆಲ್ಲ ತೆಗೆದು ವ್ಯಾಪಾರ ಮಾಡಿದರು. ವರಸ ತೊಡಕಿ ಅಂದರೆ ಮದ್ಯಪ್ರಿಯರಿಗೆ ಬಲು ಪ್ರಿಯ. ಮಾಂಸದ ಜೊತೆಗೆ ಮದ್ಯ ಸೇವನೆ ಮಾಡಿ ಸಂತೋಷ ಪಡುವುದು ಮದ್ಯಪ್ರಿಯರಿಗೆ ತುಂಬಾ ಇಷ್ಟ. ಇದಕ್ಕೆ ತಕ್ಕಂತೆ ತಾಲೂಕಿನಾದ್ಯಂತ ಬೆಳಗ್ಗೆನೆ ಮದ್ಯದ ಅಂಗಡಿಗಳು ತೆರೆದು ವ್ಯಾಪಾರ ಮಾಡಲಾಗುತ್ತಿದೆ. ಇನ್ನು ತಾಲೂಕಿನಾದ್ಯಂತ ಕಾನೂನು ಮಿತಿಯನ್ನ ಮೀರಿ ಬೆಳಗ್ಗೆನೆ ಮದ್ಯದ ಅಂಗಡಿಗಳನ್ನು ತೆರೆದು ವ್ಯಾಪಾರ ಮಾಡುತ್ತಿದ್ದರೂ ಸಹ ಸಂಬಂಧಪಟ್ಟ ಅಬಕಾರಿ ಅಧಿಕಾರಿಗಳು ಮಾತ್ರ ಯಾವುದೇ ಕ್ರಮ ಕೈಗೊಳ್ಳದೆ ನಿರ್ಲಕ್ಷ್ಯ ವಹಿಸಿರುವುದು ಅಧಿಕಾರಿಗಳ ನಿರ್ಲಕ್ಷ್ಯ ಧೋರಣೆಗಳಿಗೆ ಸಾಕ್ಷಿಯಾಗಿದೆ. ಇನ್ನು ನಗರದ ಚೇಳೂರು ವೃತ್ತದ ಗುಪ್ತಾ ಬಾರ್, ಎಪಿಎಂಸಿ ಬಳಿಯ ವಿಸ್ಮಯ ಬಾರ್, ಬಂಬೂ ಬಜಾರ್ನ ರಜನಿ ಬಾರ್, ಸಾರ್ವಜನಿಕ ಆಸ್ಪತ್ರೆಯ ಪಕ್ಕ ಬಾಲಾಜಿ ಬಾರ್, ಬೆಂಗಳೂರು ರಸ್ತೆಯ ವಿನಾಯಕ ಬಾರ್, ಕೆಂಚಾರ್ಲಹಳ್ಳಿ ಮುರುಗಮಲ್ಲ ಸೇರಿ ತಾಲೂಕಿನಾದ್ಯಂತ ಮದ್ಯದ ಅಂಗಡಿಗಳನ್ನು ತೆರೆದು ವ್ಯಾಪಾರ ಮಾಡಿದ್ದು ಕಾನೂನು ಬಾಹಿರವಾಗಿದ್ದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಇನ್ನು ಅಬಕಾರಿ ಇನ್ಸ್ಪೆಕ್ಟರ್ ಶ್ರೀನಿವಾಸ ಮೂರ್ತಿ ಅವರು ದೂರವಾಣಿ ಮುಖಾಂತರ ಮಾತನಾಡಿ, ಸರ್ಕಾರಿ ನಿಯಮಗಳನ್ನ ಗಾಳಿಗೆ ತೂರಿ ಮದ್ಯದ ಅಂಗಡಿಗಳನ್ನು ತೆರೆದು ವ್ಯಾಪಾರ ಮಾಡಿರುವುದು ಅಂಗಡಿಗಳ ವಿರುದ್ಧ ಕಾನೂನು ರೀತ್ಯ ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು. ಇನ್ನು ಒಟ್ಟಾರೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ತಾಲೂಕಿನಾದ್ಯಂತ ಸಮಯ ತಪ್ಪಿ ಮದ್ಯದ ಅಂಗಡಿಗಳನ್ನು ತೆರೆದು ವ್ಯಾಪಾರ ಮಾಡುತ್ತಿರುವುದು ಆಡಳಿತ ಯಂತ್ರಾಂಗದ ನಿರ್ಲಕ್ಷ್ಯವಾಗಿದೆ. ವೆಂಕಟಚಲಪತಿ, amooghtv, Chintamani. ಚಿಂತಾಮಣಿಯ ಹಲವು